ಸುಮಾರು ಬಾರಿ ನಾನು ಕಳೆ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕಳೆಮೆ ನಾಗರಾಜ್ರವರು ಬೆಂಬಲ ನೀಡಿದ್ವಿ ಅದೇ ರೀತಿಯಾಗಿ ಮಾಜಿ ನಿರ್ದೇಶಕ ರಾಜೇಂದ್ರ ಗೌಡ್ರಿಗೂ ಬೆಂಬಲ ನೀಡಿದ್ವಿ ಈಗ ಅವರೇನ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ ನನ್ನ ಎಲ್ಲ ರೆಕಾರ್ಡ್ಸ್ ಇದೆ ಹಿಂದೆ ಹೇಳಿದ್ರೆ ಸರ್ ಹಿಂದೆ ಹೇಳಿದ್ದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬೇಕಾದ ಬಂದರೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ ಹೌದು ನನಗಿದು ಲಾಸ್ಟ್ ಚುನಾವಣೆ ನೀವು ಯಾರಾದರೂ ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಯಾಕೋ ಏನೋ ಗೊತ್ತಿಲ್ಲ ಎಮ್ ಅವರಿಗೆ ಎವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿದ್ದಿಲ್ಲ ಅವ್ರು ಚುನಾವಣೆ ಮುಗಿದಿವೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅನ್ಸ್ತದೆ ಅದೇ ನಮ್ಮನ್ನ ಯಾರು ಕರೆದಿಲ್ಲ ಅವರೇ ಕುಳಿತುಕೊಳ್ಳಿಲ್ಲ ಬೆಂಗಳೂರಲ್ಲಿ ಒಂದು ಮನೆ ಕುಳಿತುಕೊಂಡು ಅವ್ರು ಕಲಸಿಕ ನಿಮ್ಮ ಪ್ರಕಾರ ಸಾಮಾಜಿಕ ನಾಯಕ ಕುತ್ಕೊಳ್ಳಿ ಅಂತ ಹೌದು ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ ನನಗೆ ದುಡಿದಿಲ್ಲ ಅಂತವ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೆ ಬೇಕು ಅನ್ನೋದು ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಮುಳಬಾಗಿಲು ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದಕ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಸಲ್ಲಿಸಿಕೊಂಡಿದ್ದೀನಿ ಈಗಾಗಲೇ ಒಂದು ಹದಿಮೂರನೇ ತಾರೀಕು ಒಂದು ಅಪ್ಲಿಕೇಶನ್ ಹಾಕಿದ್ವಿ ಹಾಕಿದ್ವಿ ಇದೆರಡನೇ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀತಾ ಕಾಳಮ್ಮಿ ನಾಗರಾಜ್ನವರು ಬೆಂಬಲ ನೀಡಿದ್ವಿ ಅದೇ ರೀತಿಯಾಗಿ ಮಾಜಿ ನಿರ್ದೇಶಕ ರಾಜೇಂದ್ರಗೌಡ ಬೆಂಬಲ ನೀಡಿದ್ವಿ ಈಗ ಅವರೇ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ ಚುನಾವಣೆಯಲ್ಲಿ ನಮ್ಮ ಪಕ್ಷೇತರ ಸ್ಪರ್ಧೆ ಮಾಡಿದ್ದೀನಿ ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ ನಾನು ಏನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ ಡೆಲಿಗೇಟ್ಸ್ ಇದ್ದಾರೆ ಅವ್ರನ್ನ ನಾನು ಎಲ್ಲರನ್ನೂ ಪರ್ಸ್ಪಾಗಿ ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಸರ್ಕಾರ ಎಲ್ಲ ಸಿಗ್ತದ ಅಂತ ಹೇಳಿದೆ ಅವ್ರ ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ ನೀವು ಪ್ರತಿ ಸಾರಿ ಒಬ್ರಿಗೆ ಮಾಡ್ಕೊಂಡು ಬರ್ತಾಯಿದ್ದೀರಿ ಹಿಂಗೆ ನೀವು ಬೇಕು ಅಂತ ಕೇಳ್ತಾಯಿದ್ದೀರಿ ನಾವು ನಿಮ್ಮ ಸಹಕಾರ ಇರ್ತದೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ ನಿಮ್ಮ ಸಹಕಾರ ಕೊಡ್ತೀವಿ ನಮ್ಮ ಮತನು ನಿಮ್ಗೆ ಕೊಡ್ತೀವಿ ಯಾವುದೇ ಒತ್ತಡ ಇದ್ರೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೇ ಒಂದು ಮಾತ್ರ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೆಲಿಗೇಟ್ಸನ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಮತ್ತು ಆಗೋದಿಲ್ಲ ಅಂತ ಕೂಡ ನನ್ನ ವಿಶ್ವಾಸವಿದೆ ಯಾಕೆಂದರೆ ನನಗೆ ಅವ್ರಿಗೆ ಅವ್ರ ನಡುವೆ ಅಷ್ಟು ಒಡನಾಟ ಆಗಿದೆ ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೆ ಗೆಲ್ತಿನೋ ಒಂದು ನನ್ನ ವಿಶ್ವಾಸ ಇದೆ ನನ್ನ ತಾಲೂಕಿನ ಜನ ನನಗೆ ಅದಕ್ಕೆ ಕೊಡ್ತಾರೆ ನನಗೆ ನನ್ನ ಮೇಲೆ ವಿಶ್ವಾಸ ಕೊಡ್ತಾರೆ ನಾನು ಏನಾದರೂ ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀರ ಹೊರತು ಇದ್ರ ಬಗ್ಗೆ ಬೇರೆ ಏನು ನನ್ನ ಕೆಲವರು ದೇಶ ಎಲ್ಲ ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರ್ತು ಒಂದು ಆ ನಿಧೆ ಏನೇನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಿಮ್ಮ ಹೆಸರು ಅವರು ನನ್ನ ಹೆಸರು ಕಲ್ಪಲ್ಲಿ ಪ್ರಕಾಶ್ ಸರಿ ಶಾಸಕರು ಬೆಂಬಲ ಕೊಟ್ಟಿದ್ದಾರೆ ಶಾಸಕರು ಅವರೇ ಒಂದು ಪಕ್ಷದಿಂದ ಅವ್ರು ಕ್ಯಾಡಿಯನ್ ಕಂಟೆಸ್ಟ್ ಮಾಡ್ಸೋದಕ್ಕೆ ಶಾಸಕರು ನಮ್ಮ ಬೆಲ್ ಕಡಿಯೋದಕ್ಕೆ ಆಗಲ್ಲವಲ್ಲ ಹ್ಞೂ ಕೇಳಿಲ್ಲ ಸರ್ ನಾನು ಕೇಳಿಲ್ಲ ನಾನು ಅವ್ರು ದುಡಿದಿದ್ದೆ ಅವರೇ ಕರೆಸಿ ಮಾತಾಡ್ಬೋದಾಗಿತ್ತು ನನ್ನಲ್ಲ ಕರ್ಸಿ ಮಾತಾಡಿಲ್ಲ ಅವ್ರಾಗ ಅಷ್ಟೇ ಅವರೇ ಅವ್ರು ಕುತ್ಕೊಂಡು ಡಿಸೈಡ್ ಮಾಡಿಕೊಡಿದ್ದಾರೆ ಸರ್ ಮಾತಾಡ್ರಿ ಮಾತಾಡೋಣಕ್ಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕ್ರು ಇದ್ದಿತ್ತಲ್ವ ತಾಲೂಕಿನ ದಾನಿಗಳವರೇ ಅಲ್ವಾ ಕರ್ಸ್ಬೋದಿತ್ತಲ್ವಾ ಅವ್ರ ಚುನಾವಣೆಗೆ ಇದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸುವಾಗತ್ತಲ್ಲ ತಾಲೂಕು ಚುನಾವಣೆ ಅಲ್ವಾ ಅವ್ರು ಕರ್ಸಿದ್ರೆ ಹೋಗ್ತಾ ಇದ್ದೆ ಅವ್ರು ಕರ್ಸಲಿಲ್ಲ ಅವರೇ ಕುತ್ಕೊಂಡು ಎಲ್ಲ ಒಂದು ಕಡೆ ಬೆಂಗಳೂರಲ್ಲಿ ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡಿದಿರೋದೆಲ್ಲ ಏನಾಗಬೇಕು ಅದು ಶಾಸಕರವರು ಅವ್ರು ತಿಳ್ಕೊಬೇಕು ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಸಿಗಬೇಕು ಅನ್ನೋದು ನಿಮ್ಮ ಬೇಡಿಕೆ ಇತ್ತು ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗಬೇಕು ಅಂತ ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅಧಿಕಾರ ಅಧಿಕಾರು ಹೋಗ್ತಾ ಇರ್ಬೇಕ ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಅಂತ ಬೇಡಿಕೆ ಅದಲ್ಲ ಯಾರಿಗೂ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿದ್ರೆ ಅವ್ರಿಗೆ ಕೊಡಬೇಕು ಈಗ ಕಣಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದ್ರೇ ಇದ್ದಾರೆ ಬಹುಶಃ ನಲ್ವತ್ತೈದು ವರ್ಷ ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂತ ಸಮಯದಲ್ಲಿ ಪಾಪ ಅವ್ರು ಅದನ್ನ ಇದಕ್ ಬಂದ್ರು ಡೈರಿ ಎಲೆಕ್ಷನ್ ಗೆ ಅವತ್ತಿನ ದಿನ ಆಲಂಗೂರು ದಿವಾಂಗ ಆಲಂಗುರು ಶ್ರೀನಿವಾಸ ಆಶೀರ್ವಾದದಿಂದ ಅವ್ರು ಬಂದ್ರು ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೆ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರು ಅವ್ರು ಮಾಡಿಬಿಡ್ತಾರೆ ಅವ್ರು ಆಗ್ತಾ ಇಲ್ಲ ನಾಗರಾಜಣ್ಣವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ ನನಗೆ ದುಡ್ದಿರೋಂಥವ್ರಿಗೊಬ್ಬರಿಗೆ ಅವಕಾಶ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವ ಇನ್ನೊಬ್ರು ಜೊತೆಯಲ್ಲಿ ದುಡಿದಿರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದೆಯಲ್ಲ ನನಗೆ ಲಾಸ್ಟ್ ಚುನಾವಣೆ ಚುನಾವಣೆ ಬಂದಾಗಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಳ್ತೇಳ್ ಅವ್ರಿಗೆ ಹೇಗೆ ಹೇಳ್ತಾರೆ ನಾನು ಆ ಮಾತು ಹೇಳೇ ಇಲ್ಲ ಅಂತ ತನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ ಹೇಳಿದ್ದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬೇಕಾದ ಬಂದ್ರೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಮಾತಾಡಿರತಕ್ಕಲ್ಲ ಇದೆ ಭರವಸೆ ಕೊಡ್ತೀನಿ ಹೌದು ನನ್ಗೆ ಇದು ಲಾಸ್ಟ್ ಚುನಾವಣೆ ನೀವು ಯಾರಾದ್ರೂ ಕಂಟೆಸ್ಟ್ ಮಾಡ್ರಪ್ಪ ಅಂತ ಹೇಳಿದ್ದಾರೆ ಈಗ ಕೇಳಿದೆ ನಾನು ಹೋಗಿ ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಹೌದಪ್ಪ ಹೇಳಿದ್ದೀನಿ ಎಮ್ ಎಲ್ ಎ ಜೊತೆ ಕೂಡ ಮಾತಾಡತ್ತೇವೆ ಯಾಕೋ ಏನೋ ಗೊತ್ತಿಲ್ಲ ಎಮ್ ಎಲ್ ಬಹುಶಃ ಬೇಕಾಗಿರ್ಲಿ ನಾನು ಅವ್ರು ಚುನಾವಣೆ ಮುಗಿದಿದೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ ಅದೇ ನಮ್ಮನ್ನ ಯಾರು ಕರೆದಿಲ್ಲ ಅವರೇ ಎಲ್ಲ ಬೆಂಗಳೂರಲ್ಲಿ ಮನೆ ಪ್ರಕಾರ ಸಾಮಾಜಿಕ ಅಂತ ಹೌದು ಚೇಂಜ್ ಆಗ್ಬೇಕಲ್ವಾ ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ ಬೇರೆ ಅವ್ರು ಕೊಡಬೇಕಲ್ಲ ಸಾಮಾಜಿಕ ನ್ಯಾಯ ಅಂದ್ರೆ ಈಗ ನೀವು ಕ್ಯಾಸ್ಟ್ ವೈಸ್ ಹೇಳ್ತಾ ಇದ್ರ ಚೇಂಜಸ್ ಆಗ್ಬೇಕು ಅಂತ ಒಬ್ಬರ ಹತ್ರನೇ ಕ್ರೇಂಜ್ ಗೊತ್ತಾಗಬಾರ್ದು ಈಗ ಇಪ್ಪತ್ತು ವರ್ಷದಿಂದ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ ಅವ್ರು ಈಗ ಆಲಂಗೂರು ಶ್ರೀನಿವಾಸ ಅವ್ರಿಗೆ ಕಡೆ ಮೆಡಿಕಲ್ ಚೇಂಜ್ ಮಾಡಿದ ಆಲಂಗೂರು ಶ್ರೀನಿವಾಸ ಇವ್ರು ಕೊಟ್ಟರು ಯಾರ್ಯಾರ ನಾಗ ನಾಗರಾಜ್ಗೆ ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರೆ ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ದು ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ ಇವ್ರ ಜೊತೆಲಿ ದುಡಿತಾ ಇದ್ವಲ್ಲ ಇವ್ರಿಗೆಲ್ಲದಕ್ಕೆ ಗೆಲ್ಲೋದಕ್ಕೆ ನಾವೆಲ್ಲ ಎಷ್ಟು ಬೇಕೋ ಕಷ್ಟಪಟ್ಟಿದ್ದೀವಲ್ಲ ಈಗ ಅವ್ರು ಇದು ಕೊಡ್ಬೋದಾಗಿತ್ತಲ್ಲ ಅವಕಾಶ ನನಗೆ ಬೇಕು ನನಗೆ ಬೇಕು ಅಂದ್ರೆ ಇನ್ಯಾರು ಬೆಳೆಸೋದು ಬೇಡ ಒಂದೇ ಮನೆಯಲ್ಲಿ ಕೂತಾಗಿ ಬಿಡ್ಬೇಕಾ ಒಂದೇ ಮನೆಯಲ್ಲಿ ಇದ್ ಬಿಡ್ಬೇಕಾ ಅಧಿಕಾರ ಅನ್ನೋದನ್ನ ನಿಮ್ಗೆ ಏನಾದರೂ ಶಾಸಕರು ಮನವೊಲಿಸಿದ್ರೆ ವಾಪಸ್ ತಗೊಳ್ಳೋದು ಚಾನ್ಸಸ್ ಇಲ್ಲ ಚಾನ್ಸಸ್ ಇಲ್ಲ ಮನೋಸರ್ ನಾನು ಗೆಲ್ತೀನಿ ನಮ್ಗೆ ವಿಶ್ವಾಸ ಇದೆ ಮತ ಕೊಡೋ ಮತದಾರರು ನಮ್ಗೆ ಆಶ್ವಾಸ ಕೊಟ್ಟಿದ್ದಾರೆ ಆ ಮಾತು ಅಂತ ಕಾನ್ಫಿಡೆನ್ಸ್ ಇದೆ ತಪ್ಪೋದು ಇಲ್ಲ ಅವ್ರು ತಪ್ಪಕ್ಕಾಗೋದು ಇಲ್ಲ ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ಜೆಡಿಎಸ್ ಬಂಡಾಯ ಅಂತಲ್ಲ ನಾನು ಪಕ್ಷೇತರ ಸ್ಪರ್ಧೆ ಮಾಡಿದ್ದೆ ನಾನು ಯಾವತ್ತೂ ಜೆಡಿಎಸ್ ಪಕ್ಷಕ್ಕೆ ಸೇರಿಲ್ಲ ಜೆಡಿಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ ಅವ್ರಿಗೆ ಅವಕಾಶ ಬೇಕಾಗಿತ್ತು ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ ಈಗ ಅವಶ್ಯಕತೆ ಇಲ್ಲ ಅಂತ ಕೇಳಿದ್ದಾರೆ ಪಕ್ಷೇತರ ಇಲ್ಲಿ ಕಾಂಗ್ರೆಸ್ ಜೆಡಿಎಸ್ ಬರೋಲ್ಲ ಯಾರು ವಿಶ್ವಾಸ ಇದೆಯೋ ಯಾರ ಯಾರು ಒಂದು ಡೆಲಿಗೇಟ್ಸ್ ಯಾರು ವಿಶ್ವಾಸ ಇಟ್ಕೊಳಂತ ಅವ್ರು ಹೇಳಿದ್ದಾರೆ ಸರ್ವಿಸ್ ಅನ್ನೋದು ಕೇಳ್ತಾರೆ ನಾವೇನು ಯಾರಿಗೆ ಯಾವ ರೀತಿ ಸ್ಪಂದಿಸಿರ್ತೀವಿ ಅಂತ ನೋಡ್ತಾರೆ ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ ಜೆಡಿಎಸ್ ಪಕ್ಷನೂ ಬೆಂಬಲ ಇಲ್ಲ ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ ಉತ್ಪಾದಕ ಏನು ಅಧ್ಯಕ್ಷ ಇದೆ ಡೆಲಿಗೇಟ್ಸ್ ಅವ್ರ ಸರ್ಕಾರ ಇದೆ ನೀವ್ ಗೊತ್ತಿತ್ತು ಅವ್ರ ಹೇಳಿದ್ರಲ್ಲ ಕುಡ್ಸ್ಕೊಂಡು ಮಾತಾಡೋಣ ಅಂತ ಕುಡ್ಸ್ಕೊಂಡು ಮಾತಾಡೋಣ ಎಲ್ಲ ಕುಡ್ಸ್ಕೊಂಡು ಮಾತಾಡೋಣ ಹಣ ನೀನು ಮಾತು ಕೊಟ್ಟಿರೋದು ನಿಜ ಆದ್ರೆ ಕೊಡ್ಬೇಕಂತ ಅಂತ ಹೇಳಿದಾರಲ್ಲ ಶಾಸಕ ಜವಾಬ್ದಾರಿ ಇದೆಯಲ್ಲ ಅವ್ರು ಕಳ್ಸ್ಬೇಕಲ್ವ ಅವ್ರು ತಾಲೂಕಿನ ದಡಿಗಳಲ್ವಾ ಅವ್ರು ಕರ್ಸ್ಬೇಕಲ್ ಅವರು ನಾಳೆ ಜನ ಕೇಳ್ತಾರೆ ನಾಳೆ ಇನ್ನೊಂದು ಚುನಾವಣೆಗೆ ಬಂದಾಗ ಕೇಳ್ತಾರೆ ಜನ ಏನ್ ಜವಾಬ್ದಾರಿ ತಗೊಂಡಿದ್ರಿ ಯಾಕೆ ಕರ್ಸು ಮಾತಾಡಿದಾರ ಕೇಳ್ತಾರೆ ಸರಿ ಅಂತ ಹೇಳಿ ಸರಿ ನೀವು ಪಾರ್ಟಿನಲ್ಲಿ ಇಲ್ಲ ಅಂತ ಒಂದು ಕಡೆ ಹೇಳ್ತೀರಾ ಮತ್ತೆ ಅವ್ರು ಬೆಂಬಲ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಅಂತಲೇ ಹೇಳ್ತೀರಾ ಹೌದು ನಮ್ಮ ತಾಲೂಕು ಎಮ್ ಎಲ್ ಎ ನಾವು ಸಪೋರ್ಟ್ ಮೇಲೆ ನಮ್ಮ ಸಪೋರ್ಟ್ ಮೇಲೆ ಗೆದ್ದಿರೋದು ಎಮ್ ಎಲ್ ಎ ಅಲ್ಲ ಅವರು ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಅದನ್ನು ಕರ್ಸಿ ಮಾತಾಡ್ಬೋದಿತ್ತಲ್ಲ ಅಲ್ಲ ಅವ್ರು ಹೇಳ್ಬೋದಂತ ಅಲ್ಲ ನಾನು ಅದನ್ನೇ ಮಾತಾಡ್ಬೋದಾಗಿತ್ತು ಅವ್ರು ಹೇಳಿ ಕೂಡ್ಸ್ಬಿಟ್ಟವ್ರು ಅದು ಮಾತಾಡ್ಬೋದಾಗಿತ್ತು ಅವ ಇಲ್ಲ ನೀವು ಪಾರ್ಟಿಯಲ್ಲಿ ಕೊಡ್ತರೆ ಅದು ಕಂಡೆಸ್ಟ್ ಮಾಡದೆ ನಾವು ಕೊಡ್ತೀವಿ ಇಲ್ಲ ನೀವು ಇನ್ವಿಯೇಟ್ ಮಾಡದೇ ಕೊಡೋಕ್ಕಾಗಲ್ಲ ಅದನ್ನ ಕರ್ಸಿ ಮಾತಾಡ್ಬೋದು ಆ ತೀಮ ನಂತರ ಅದು ಯಾವ ರೀತಿ ಬರ್ತಾಯಿತ್ತು ಆ ತೀಮ ಅವ್ರು ಬರ್ತಾಯಿತ್ತು ಅವ್ರ ಜವಾಬ್ದಾರಿ ಇತ್ತಲ್ವಾ ಮಾಡಿಲ್ಲ ಸಂಪರ್ಕ ಮಾಡಿಲ್ಲ ಇಲ್ಲ ಮಾಡಿಲ್ಲ ಓಕೆ ಸರ್ ಅವಶ್ಯಕತೆ ಇಲ್ಲ ಓಕೆ ಸರ್